ಒಂದು ದೊಡ್ಡ ಸಾಮ್ರಾಜ್ಯಕ್ಕೆ ಚಕ್ರವರ್ತಿಯ ಮಗನಾಗಿದ್ದಂಥ ಬುದ್ಧ ಅವೆಲ್ಲವುಗಳನ್ನು ಕೂಡ ತ್ಯಜಿಸಿ ಏಕಾಂತಕ್ಕೆ ಬಂದಿದ್ದನ್ನ ಅಂಬೇಡ್ಕರ್ ಬೇರೆ ರೀತಿಯೇ ನೋಡ್ತಾರೆ. ಎಲ್ಲ ಐಷಾರಾಮವನ್ನ ತೊರೆದು ಬಂದಂತಹ ಮಹಾನ್ ಬುದ್ಧ ಆ ನಂತರದಲ್ಲಿ ಅವರು ತೊಡಗಿಸಿಕೊಂಡಂತಹ ರೀತಿ ಮತ್ತೆ ಯಾವುದೇ ಪ್ರಚಾರ ಇರಲಿಲ್ಲ ಅವರು. ಯಾವುದೇ ರೀತಿಯ ಪ್ರಚಾರಗಳಿಲ್ಲದೆ ಆ ಬುದ್ಧ ಕಂಡುಕೊಂಡಂತಹ ಸತ್ಯಗಳೇನಿದೆ ಅದು ಬಹಳ ಮುಖ್ಯ. ನೋಡಿ, ನಾವಿಲ್ಲಿ ನೆರೆದಿರುವಂತ ಎಲ್ಲರೂ ಬುದ್ಧರಾಗುವ ಸಾಧ್ಯತೆಗಳಿದೆ. ನಾವು ನಾಳೆನೇ ಡೂಪ್ಲೆಕ್ಸ್ ಮನೆ ಕಟ್ಟಬಾರ್ದು ಅಂತ ಯೋಚನೆ ಮಾಡಿದ್ರೆ, ನಾಳೆನೇ ನಾವು ಬೆಂಚ್ ಕಾರ್ ನಮಗೆ ಬೇಡ ಅಂತ ಪ್ರತಿಜ್ಞೆ ಮಾಡಿದ್ರೆ, ನಾವು ನಾಳೆನೇ ಯಾವುದೋ ಒಂದು ಫೈವ್ ಸ್ಟಾರ್ ಹೋಟೆಲಲ್ಲಿ ನಾನು ಹೋಗಿ ಊಟ ಮಾಡಬಾರ್ದು ಅನ್ನುವಂಥ ಒಂದು ಸಣ್ಣ ಆಲೋಚನೆಯನ್ನ ಮಾಡಿದರೆ ಖಂಡಿತವಾಗಿಯೂ ನಾನೊಬ್ಬ ದೊಡ್ಡ ಮಹಾನ್ ಬೌದ್ಧನಾಗುವ ಕಡೆಗೆ ಯೋಚನೆ ಮಾಡ್ತಿದ್ದೀನಿ ಎನ್ನುವಂತಹ ಆಲೋಚನೆ ಯಾರ್ದು ಅಂತ ಹೇಳಿದ್ರೆ ಅಂಬೇಡ್ಕರ್ ಅವರು. ಬುದ್ಧನನ್ನ ಅವರು ಅಷ್ಟು ಸುಲಭವಾಗಿ ಅಂಬೇಡ್ಕರ್ ಕೊಟ್ಟಂತಹ ಜಸ್ಟಿಫಿಕೇಶನ್ ಬೇರೆ. ನೋಡಿ, ನಾವು ಎಲ್ಲಿ ಸ- ನಾವು ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ ಈ ವಿಷಯಗಳಿಗೆ ಅಂಬೇಡ್ಕರ್ ಅವರ ವ್ಯಾಖ್ಯಾನಗಳೇ ಬೇರೆ. ನೋಡಿ, ಅಂಬೇಡ್ಕರಿಗೆ ಎರಡು ಶಕ್ತಿ ಇತ್ತು. ಒಂದು, ಭಾರತದಂತಹ ಒಂದು ಸಾಂಪ್ರದಾಯಿಕ ಜಾತಿ ವ್ಯವಸ್ಥೆಯನ್ನೊಳಗೊಂಡಂತಹ ಪ್ರಾಯೋಗಿಕ ಜ್ಞಾನ. ಇನ್ನೊಂದು, ಇದಕ್ಕೆ ತದ್ವಿರುದ್ಧವಾದಂತಹ ಪಶ್ಚಿಮದ ಸಿದ್ಧಾಂತಗಳು ಕೊಟ್ಟಂತಹ ಉದಾರವಾದದ ಜ್ಞಾನ ಎರಡೂ ಇತ್ತು. ಆದರೆ ಇವೆರಡನ್ನೂ ಸಿಂಥಸೈಸ್ ಮಾಡಿದ ವ್ಯಕ್ತಿ ಜಗತ್ತಲ್ಲಿ ಯಾರಾದರೂ ಇದ್ರೆ that is ಅಂಬೇಡ್ಕರ್ ಒಂದು. ಭಾರತದ ಅಂದ್ರೆ ನಮ್ಮ ಸಾಂಪ್ರದಾಯಿಕ ಜ್ಞಾನವನ್ನ ಮತ್ತೆ ಪಶ್ಚಿಮದ ಜ್ಞಾನಗಳನ್ನ ಒಟ್ಟಿಗೆ ತಂದು ಅದನ್ನು ಸಿಂಥಸೈಸ್ ಮಾಡಿ ಮೂರನೇ ಒಂದು ವಾದವನ್ನ ಇವತ್ತು ಹುಟ್ಟಾಕಿದ ವ್ಯಕ್ತಿ ಅಂಬೇಡ್ಕರ್. ಕಾರಣ ಯಾಕೆ ಅಂತ ಹೇಳಿದ್ರೆ, ಯುರೋಪಿನ ಲಿಬರಲಿಸಂ, ಹಾಬ್ಸು, ಲಾಕು, ರೂಸೋ, ಜೆ ಎಸ್ ಮಿಲ್ಲು, ಮಾಂಟೆಸ್ಕೋ, ರಾಶಿ ರಾಶಿ ಜನ ಹೇಳಿದ ಲಿಬರಲಿಸಮ್ ಅನ್ನ ನಮ್ಮ ಆಳುವ ಸರ್ಕಾರಗಳು ತಂದು ಒತ್ತಾಕಿದ್ದು, ನಮ್ಮ ಈ ಸೋಷಿಯಲಿಸಮ್ ಅನ್ನ, ಯುರೋಪಿನ ಸೋಷಿಯಲಿಸಮ್ ಅನ್ನ ಭಾರತಕ್ಕೆ ತಂದು ಫಿಟ್ ಮಾಡಿದ್ದನ್ನ.